ನಮಸ್ಕಾರ, ನನ್ನ ಹೆಸರು ಪ್ರದೀಪ್ ಅಂತ, lead bank manager, Bengaluru urban ಜಿಲ್ಲೆ. ಇವತ್ತು ಈ ಸ್ವಸಹಾಯ ಗುಂಪುಗಳಿಗೆ ಸಾಲ ಸೌಲಭ್ಯ ವಿತರಿಸುವಂಥ ಕಾರ್ಯಕ್ರಮ ಏನು ಕೆನರಾ ಬ್ಯಾಂಕಿಂದ ಮಾಡಿದ್ದಾರೆ, ಇದರಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ಇದರಲ್ಲಿ ಈ ಜನಸುರಕ್ಷಾ ಯೋಜನೆಗಳ ಬಗ್ಗೆ ಹೇಳಿದೆ. ಜನಸುರಕ್ಷಾ ಯೋಜನೆಗಳು ಅಂದರೆ ಎರಡು ಇನ್ಶೂರೆನ್ಸ್ ಸ್ಕೀಮ್ಸ್ ಇದ್ದಾವೆ. ಜನಗಳಿಗೆ ಅಕೌಂಟ್ ಓಪನ್ ಮಾಡಿ ಅದಕ್ಕೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅನ್ನೋ ಇನ್ಶೂರೆನ್ಸ್ ಸ್ಕೀಮ್ಸ್ನ ತಲುಪಿಸಬೇಕು ಅನ್ನೋ ಉದ್ದೇಶದಿಂದ ನಾನು ಹೇಳಿದೆ. ಆಮೇಲೆ ಅದಲ್ಲದೆ ಇನ್ನೊಂದು ಅಟಲ್ ಪೆನ್ಷನ್ ಯೋಜನೆ ಬಗ್ಗೆ ಕೂಡ ನಾನು ಮಾತಾಡಿದ್ದೀನಿ. ಎಲ್ಲ ಸ್ವಸಹಾಯ ಗುಂಪುಗಳು ತುಂಬ ಜನ ಸೇರಿದ್ರಿಂದ ಅವ್ರಿಗೆಲ್ಲ ಉಪಯೋಗ ಆಗಲಿ ಅಂದ್ಬಿಟ್ಟು ಅವರೆಲ್ಲ ಬ್ಯಾಂಕಿಗೆ ಹೋಗ್ಬಿಟ್ಟು ಈ ಯೋಜನೆಗಳ ಪ್ರಯೋಜನ ಪಡ್ಕೋಬೇಕು ಅಂತ ಹೇಳಿದೆ. ಇದಲ್ಲದೆ ಕೆನರಾ ಬ್ಯಾಂಕ್ ವತಿಯಿಂದ ಇವತ್ತು ವಿದ್ಯಾಜ್ಯೋತಿ ಸ್ಕಾಲರ್ಶಿಪ್ ಸಹ ವಿತರಣೆ ಮಾಡೋದು ಸುಮಾರು ಜನ ಮಕ್ಕಳಿಗೆ. ಪ್ರತಿ ವರ್ಷ ಮಾಡ್ತಾರೆ ಇದನ್ನು. ಯಾರು SC, ST ಹೆಣ್ಮಕ್ಳಿದ್ದಾರೆ, 5ನೇ ಕ್ಲಾಸಿಂದ 8ನೇ ಕ್ಲಾಸ್ವರೆಗೂ, ಅವ್ರಿಗೆ ಯಾರು ಹೆಚ್ಚಿನ ಅಂಕ ತಗೊಂಡಿರ್ತಾರೆ ಅವ್ರನ್ನ ಗುರುತಿಸ್ಬಿಟ್ಟು ಅವ್ರಿಗೆ 2,500ದಿಂದ 5,000ದವರೆಗೂ ಸಹಾಯಧನ ವಿತರಣೆ ಮಾಡ್ತಾರೆ.
Okay sir, thank you. ಇಲ್ಲ ಇಲ್ಲ sir.
Pradeep, lead bank manager.
Lead ಬ್ಯಾಂಕಾ?
ಹೌದು.
Organized the self-help group outreach program. Some 50 self-help groups we have financed. Amount around some more than 10 crores we have financed.
Okay sir, okay, thank you.
Thank you for all. We have today we have arranged one self-help group program here, and more than 50 self-help group are there, and we finance them. And thank you for your support and we are always here to help the people from Canara Bank sides, and we are trying for more and more for next coming days also. Thank you.
Coming date, no?
Canara bank ವೃತ್ತ ಕಚೇರಿ ಬೆಂಗಳೂರಿಂದ ಹಾಗೂ NRLM, state NRLM ಇಂದ ಸಂಯುಕ್ತಾಶ್ರಯದಲ್ಲಿ ನಾವು ಈ ದಿನ SHG ಸಂಘಗಳಿಗೆ ಆರ್ಥಿಕ ಅರಿವು ಮತ್ತು ಸಾಲ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಆನೇಕಲ್ ತಾಲೂಕಲ್ಲಿ ನಮ್ಮ ಕೆನರಾ ಬ್ಯಾಂಕ್ 14 ಶಾಖೆಗಳಿದೆ. 14 ಶಾಖೆಗಳನ್ನು ಒಳಗೊಂಡು ಈ ದಿನ ನಾವು ಸುಮಾರು 70 ಸಂಘಗಳಿಗೆ ಸಾಲ ವಿತರಣೆ ಮಾಡಿ 10 ಕೋಟಿ ರೂಗಳನ್ನು ವಿತರಿಸಿರ್ತೇವೆ. ಈ ಮುಖ್ಯ ಉದ್ದೇಶ ಅಂದರೆ ಮಹಿಳೆಯರ ಸಬಲೀಕರಣ ಮತ್ತು ಏನು ಗೌರ್ಮೆಂಟಿಂದ ಇಂಟ್ರೆಸ್ಟ್ ಸಬ್ವೆನ್ಷನ್ ಬರುತ್ತೆ, ಅದೆಲ್ಲ ನಮ್ಮ ಮಹಿಳೆಯರಿಗೆ ತಲುಪಬೇಕ ಅಂತ ಹೇಳಿ ಈ ಥರ ಪ್ರೋಗ್ರಾಮನ್ನು ನಾವು ಎಲ್ಲ ತಾಲೂಕು, ಎಲ್ಲ ಜಿಲ್ಲೆಗಳಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲೂ ಎಲ್ಲ ಜನ, ಎಲ್ಲ ಸ್ವಸಹಾಯ ಸಂಘ ಗುಂಪುಗಳು, ಮಹಿಳೆಯರು ಇದರ ಸದುಪಯೋಗ ಪಡ್ಕೊಬೇಕಾಗಿ ನಾವು ಕೇಳ್ಕೊತೀವಿ.
ಮೇಡಮ್, ಇದು ಓನ್ಲಿ ಲೇಡೀಸ್ ಮಾತ್ರನಾ ನೀವು ಇದು ಮಾಡ್ತಾ ಇರೋದು?
ಸ್ವಸಹಾಯ ಸಂಘ ಗುಂಪುಗಳು ಜೆಂಟ್ಸ್ ಮತ್ತು ಲೇಡೀಸ್ ಎರಡಕ್ಕೂ ಇದೆ.
ಎರಡು.
ಮೇನ್ ಉದ್ದೇಶ ಇದು NRLM ಅಂದರೆ State Rural Livelihood, National Rural Livelihood Mission. ಇದರಲ್ಲಿ ಮಹಿಳೆಯರಿಗೆ ಮಾತ್ರ ಇರುವಂಥದ್ದು. ಸೊ ಇದು ನಾವು ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸೋದಿರೋದ್ರಿಂದ ಇವತ್ತು ನಾವು ಮಹಿಳೆಯರಿಗೆ ಮಾತ್ರ ಮಾಡಿದ್ದೀವಿ. ಜೆಂಟ್ಸ್ SHGಗಳಿಗೂ ಸಹ ಸಾಲ ಸೌಲಭ್ಯ ಅವೈಲಬಲ್ ಇದೆ.
ಅವೈಲಬಲ್ ಇದೆ.
Yes.
Okay, thank you.
ನಮಸ್ಕಾರ. ಈ ದಿನದಲ್ಲಿ ನಾವು ಸ್ವಸಹಾಯ ಸಂಘಗಳಿಗೆ ಆರ್ಥಿಕ ನೆರವು ಹಾಗೂ ಸಾಲ ವಿತರಣೆ ಕಾರ್ಯಕ್ರಮವನ್ನು ಆನೇಕಲ್ನಲ್ಲಿ ಹಮ್ಮಿಕೊಂಡಿದ್ವಿ. ಇದರಲ್ಲಿ ಮುಖ್ಯವಾಗಿ ಹೇಳಬೇಕು ಅಂತಂದರೆ, ಕೆನರಾ ಬ್ಯಾಂಕಿನಲ್ಲಿ ಅನೇಕ ಸೌಲಭ್ಯಗಳನ್ನು ಒಳಗೊಂಡಿದೆ. ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾಜ್ಯೋತಿ ಸ್ಕಾಲರ್ಶಿಪ್ ಎಂಬುವಂತಹ ಯೋಜನೆಯೂ ಸಹ ಇದೆ. ಸೊ ಇದರಲ್ಲಿ ಯಾರು ಎಲಿಜಿಬಿಲಿಟಿ ಆಗಿರ್ತಾರೆ ಅಂತಂದರೆ, ಸರ್ಕಾರಿ ಶಾಲೆಯಲ್ಲಿ ಓದ್ತಿರುವಂತಹ ಹೆಣ್ಣು ಮಕ್ಕಳಿಗೆ ಇದು ವಿದ್ಯಾಜ್ಯೋತಿ ಸ್ಕಾಲರ್ಶಿಪ್. ಹೈಸ್ಕೂಲ್ ಮಕ್ಕಳಿಗೆ 5,000, ಪ್ರತಿಯೊಂದು ವಿದ್ಯಾರ್ಥಿಗೂ ಸಹ 5,000ವನ್ನ ಸಾಲ ಗೌರವ ಪ್ರೋತ್ಸಾಹ ಧನ ಅಂತ ಹೇಳಿ ನೀಡ್ತಾರೆ. ಹಾಗೆ ಪ್ರೈಮರಿಯಲ್ಲಿ ಓದ್ತಿರುವಂತಹ ಮಕ್ಕಳಿಗೆ 3,000 ಅಂತ ಹೇಳಿ ಪ್ರೋತ್ಸಾಹ ಧನವನ್ನು ನೀಡಿ ಅವರನ್ನು ಪ್ರೋತ್ಸಾಹಿಸಲಾಗುತ್ತದೆ. ಹಾಗೆ ಒಂದು ನಮ್ಮ ಸ್ವಸಹಾಯ ಸಂಘಗಳಿಗೆ ಏನಪ್ಪ ಸೌಲಭ್ಯವಿದೆ ಅಂತಂದರೆ, ಅವರಿಗೆ ಬ್ಯಾಂಕಿನ ಒಂದು ಸಾಲ ಸೌಲಭ್ಯಗಳನ್ನು ಮಾಡಿಕೊಡುವಂಥದ್ದು, ಹಾಗೆ ಅವ್ರನ್ನ ಆರ್ಥಿಕವಾಗಿ ಸದೃಢರಾಗಿ ಮಾಡುವಂಥದ್ದು ಇದರ ಮುಖ್ಯ ಉದ್ದೇಶ ಆಗಿದೆ. ಕಡಿಮೆ ಬಡ್ಡಿಯಲ್ಲಿ ಇದರಲ್ಲಿ ಸಾಲ ಸೌಲಭ್ಯಗಳನ್ನು ಸ್ವಸಹಾಯ ಸಂಘಗಳಿಗೆ, NRLM ಅಡಿಯಲ್ಲಿ ಬರುವಂತಹ ಸಂಘಗಳಿಗೆ ಹಾಗೂ ನಮ್ಮ ಪುರಸಭೆ DMC ಅಡಿಯಲ್ಲಿ ಬರುವಂತಹ ಎಲ್ಲ ಒಂದು ಸ್ವಸಹಾಯ ಸಂಘಗಳಿಗೂ ಸಹ ಒಂದು ಸಾಲ ಬ್ಯಾಂಕ್ ಲಿಂಕೇಜನ್ನು ಮಾಡಿಕೊಡೋದ್ರ ಜೊತೆಗೆ ಸಾಲ ಸೌಲಭ್ಯವನ್ನು ಮಾಡಿಕೊಡುವಂಥದ್ದು, ಅದ್ರ ಜೊತೆಗೆ ಟರ್ಮ್ ಲೋನ್ ಸಹ ಅವರಿಗೆ ಮಾಡಿಕೊಡುವಂಥದ್ದು. ಮತ್ತು ಅವ್ರು ಏನಾದರೂ ಒಂದು ಆರ್ಥಿಕ ಚಟುವಟಿಕೆ ಮಾಡ್ತಿದ್ದಾರೆ ಅಂತಂದರೆ ಸಹ ಅವರಿಗೆ ಮುದ್ರಾ ಯೋಜನೆ ಅಡಿಯಲ್ಲಿ ಸಹ ಲೋನಿನ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವಂಥದ್ದು.
ಮುದ್ರಾ ಲೋನು ಎಲ್ಲಿವರೆಗೂ ಕೊಡಿಸ್ತೀರಾ ಮೇಡಮ್? ಎಷ್ಟು ಫಸ್ಟ್ ಸ್ಟಾರ್ಟಿಂಗ್ ಎಷ್ಟು ಪ್ರೈಸ್ ಆಗುತ್ತೆ?
ಮುದ್ರಾ ಯೋಜನೆ ಅಡಿಯಲ್ಲಿ ಅಂತಂದರೆ ಇದರಲ್ಲಿ ಮೂರು ಹಂತಗಳಿರುತ್ತೆ ಸರ್. ಅದರಲ್ಲಿ ಒಂದು ಮೊದಲನೇ ಹಂತದಲ್ಲಿ 50,000 ಸಾಲ ಸೌಲಭ್ಯಗಳನ್ನ ಒದಗಿಸಿಕೊಡುವಂಥದ್ದು, ಎರಡನೇ ಹಂತದಲ್ಲಿ 5 ಲಕ್ಷ, ಮೂರನೇ ಹಂತದಲ್ಲಿ 10 ಲಕ್ಷದವರೆಗೂ ಸಾಲ ಸೌಲಭ್ಯಗಳನ್ನು ಮುದ್ರಾ ಯೋಜನೆ ಅಡಿಯಲ್ಲಿ ಕಲ್ಪಿಸಿಕೊಡಲಾಗುತ್ತದೆ.
ಒಂದೊಂದೇ ಕಟ್ಕೊಂಡು ಹೋಗ್ತಾ ಇದ್ರೆ ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪು ಲೋನ್ ಸಿಗುತ್ತೆ.
ಹೌದು, ಮೊದಲನೇದಾಗಿ 50,000 ತಗೊಂಡು ಅವರು ಕಟ್ಟು ಕ್ಲಿಯರ್ ಮಾಡಿದ್ಮೇಲೆ ಎರಡನೇ ರೌಂಡಿಗೆ ಅವರು ಎಲಿಜಿಬಿಲಿಟಿ ಆಗಿರ್ತಾರೆ.
Thank you.
ಹಾಗೆ ನಂತರ ಸ್ಟ್ಯಾಂಡ್ ಅಪ್ ಇಂಡಿಯಾ ಅಂತಲೂ ಸಹ ಯೋಜನೆ ಇದೆ. ಸೊ ಇದು ಯೋಜನೆ ಅಡಿಯಲ್ಲೂ ಸಹ, ಈ ಮುದ್ರಾ ಯೋಜನೆ ಅಡಿಯಲ್ಲಿ ಅಂತಂದರೆ ಎಲ್ಲ ಒಂದು ಗಂಡು ಮಕ್ಕಳಿಗೂ ಸಹ ಮಹಿಳೆಯರಿಗೂ ಸಹ ಇದು ಸೌಲಭ್ಯಗಳನ್ನು ಒಳಗೊಂಡಿರುವಂಥದ್ದು. ಹಾಗೆ ಸ್ಟ್ಯಾಂಡ್ ಅಪ್ ಇಂಡಿಯಾದಲ್ಲಿ 1 ಕೋಟಿವರೆಗೂ ಸಹ ಸೌಲಭ್ಯಗಳನ್ನು ಒಳಗೊಂಡಿರುತ್ತೆ. ಹಾಗೆ ಕಡ್ಡಾಯವಾಗಿ ತಮ್ಮ ಎಲ್ಲರಿಗೂ ಗಮನಕ್ಕೆ ಬರುವಂಥದ್ದು ಏನು ಅಂತಂದರೆ, ಪ್ರತಿಯೊಬ್ಬರು ಸಹ ಸಾಮಾಜಿಕ ಭದ್ರತೆ ಯೋಜನೆ ಏನಿದೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಆಗಿರ್ಬೋದು, ಸುರಕ್ಷಾ ಬಿಮಾ ಯೋಜನೆ ಆಗಿರ್ಬೋದು, ಎರಡೂ ಇನ್ಸೂರೆನ್ಸನ್ನು ತೆಗೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮುಖ್ಯವಾಗಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಅಂತಂದರೆ ವರ್ಷಕ್ಕೆ 436 ರೂಪಾಯಿ ಕಟ್ಟಾಗುತ್ತೆ. ಇದರಲ್ಲಿ 18ರಿಂದ 50 ವರ್ಷದ ಒಳಗಡೆ ಇರುವಂಥವರು, ಇದು ಒಂದು ವೇಳೆ 18ರಿಂದ 50 ವರ್ಷದ ಒಳಗಡೆ ನಾರ್ಮಲ್ ಡೆತ್ ಆದರೆ ಆ ಕುಟುಂಬಕ್ಕೆ 2 ಲಕ್ಷದವರೆಗೂ ಸಹ ಸೌಲಭ್ಯಗಳನ್ನು ಪಡ್ಕೋಬೋದು. ಇದು ವರ್ಷಕ್ಕೆ 436 ರೂಪಾಯಿ ಕಟ್ಟಾಗುತ್ತೆ. ಹಾಗೆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ವರ್ಷಕ್ಕೆ 20 ರೂಪಾಯಿ ಮಾತ್ರ ಕಟ್ಟಬೇಕಾಗುತ್ತೆ. ಸೊ ಇದರಲ್ಲಿ ಯೋಜನೆ ಅಡಿಯಲ್ಲಿ ಒಂದು ವೇಳೆ 18ರಿಂದ 70 ವರ್ಷದ ಒಳಗಡೆ ಇನ್ ಕೇಸ್ ಏನಾದರೂ ಅವರು ಆಕ್ಸಿಡೆಂಟಲ್ ಡೆತ್ ಆದರೆ ನಾಮಿನಿಗೆ 2 ಲಕ್ಷದವರೆಗೂ ಕವರ್ ಆಗುತ್ತೆ. ಹಾಗೆ ಅದ್ರ ಜೊತೆಗೆ ಇನ್ಸೂರೆನ್ಸ್, ಜೀರೋ ಬ್ಯಾಲೆನ್ಸ್ ಅಕೌಂಟನ್ನು ಮಾಡಿಕೊಡೋ ಜೊತೆಗೆ ಇನ್ಸೂರೆನ್ಸು ಸಹ ಮಾಡಿಸ್ಕೊಳ್ಳಿ. ಹಾಗೆ ಅಟಲ್ ಪೆನ್ಷನ್ ಯೋಜನಾ ಎಂಬ ಯೋಜನೆ ಇದೆ. 18ರಿಂದ 40 ವರ್ಷದ ಒಳಗಡೆ ಇರುವಂಥವ್ರು ಅಟಲ್ ಪೆನ್ಷನ್. ಯಾಕೆ ಈ ಅಟಲ್ ಪೆನ್ಷನ್ ಯೋಜನೆ ಬಂದಿದೆ ಅಂತಂದರೆ, ಸರ್ಕಾರದಲ್ಲಿ ಕಾರ್ಯನಿರ್ವಹಿಸ್ತಿರುವಂಥ ಪ್ರತಿಯೊಬ್ಬರು ಸಹ 60 ವರ್ಷದ ನಂತರ ಪೆನ್ಷನ್ ತೆಗೆದುಕೊಳ್ತಾರೆ. ಅದೇ ಸರ್ವ ಸಾಮಾನ್ಯ ಜನರಿಗೆ ಒಂದು ಪೆನ್ಷನ್ ಸೌಲಭ್ಯವನ್ನು ಪಡ್ಕೋಬೇಕು ಅಂತಂದರೆ ಅಟಲ್ ಪೆನ್ಷನ್ ಯೋಜನೆ ಅಡಿಯಲ್ಲಿ ಸಿಗ್ತಿರುವಂಥದ್ದು. ಹಾಗಾಗಿ 1,000ದಿಂದ 5,000ವರೆಗೂ ಸಹ ಇದು ಪೆನ್ಷನ್ ತೆಗೆದುಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಸೊ ಹಾಗಾಗಿ ಯಾರೆಲ್ಲ ಅಕೌಂಟ್ಗಳನ್ನು ಒಳಗೊಂಡಿರ್ತೀರೋ ಆ ಬ್ಯಾಂಕ್ಗಳಿಗೆ ಸಂಪರ್ಕಿಸಿ ಇನ್ಸೂರೆನ್ಸನ್ನು ಮಾಡಿಸ್ಕೊಳ್ಳೋದ್ರ ಜೊತೆಗೆ ಹಾಗೆ ಅಟಲ್ ಪೆನ್ಷನ್ ಯೋಜನೆಯನ್ನು ಸಹ ಪಡ್ಕೋಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
Thank you madam. ತಮ್ಮ ಹೆಸರು?
ವಿದ್ಯಾರಾಣಿ, ಆರ್ಥಿಕ ಸಾಕ್ಷರ ಸಲಹೆಗಾರರು, ಆನೇಕಲ್ ತಾಲೂಕು ಪಂಚಾಯತಿಯಲ್ಲಿ ಕೆನರಾ ಬ್ಯಾಂಕ್ ಅಡಿಯಲ್ಲಿ ಕೆಲಸವನ್ನು ಕಾರ್ಯನಿರ್ವಹಿಸ್ತಿದ್ದೇನೆ.
ಡಿವಿಷನಲ್ ಮ್ಯಾನೇಜರ್, ಕೆನರಾ ಬ್ಯಾಂಕ್ ವೃತ್ತ ಕಚೇರಿ, ಬೆಂಗಳೂರು.
ಬೆಂಗಳೂರಲ್ಲ? Okay, thank you sir. ಮಾತಾಡಿ.
ಹರೀಶ್ ಅಂತೇಳಿ, NRLM manager, Anekal taluk panchayat. ಇವತ್ತಿನ ದಿನ ಆನೇಕಲ್ ತಾಲೂಕು ಹಾಗೂ ಬೆಂಗಳೂರು ನಗರ ಜಿಲ್ಲೆ ವ್ಯಾಪ್ತಿಯ ಎಲ್ಲ ಕೆನರಾ ಬ್ಯಾಂಕ್ ವತಿಯಿಂದ ಹಾಗೂ ರಾಜ್ಯ NRLM ಕೇಂದ್ರ ಕಚೇರಿ ವತಿಯಿಂದ ಇವತ್ತಿನ ದಿನ ಒಂದು ಕೆನರಾ ಬ್ಯಾಂಕ್ ವತಿಯಿಂದ ಎಲ್ಲ ಸ್ವಸಹಾಯ ಸಂಘಗಳಿಗೆ ಸಾಲ ವಿತರಣಾ ಒಂದು ಕಾರ್ಯಕ್ರಮವನ್ನು ಆನೇಕಲ್ ಟೌನ್ನಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಒಂದು ಸುಮಾರು 70 ಸ್ವಸಹಾಯ ಸಂಘಕ್ಕೆ ಇವತ್ತಿನ ದಿನ ಲೋನ್ ವಿತರಣೆ ಸಹ ಮಾಡಿರ್ತಾರೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಆರ್ಥಿಕವಾಗಿ ಸಬಲೀಕರಣ ಆಗೋದಕ್ಕೆ ಹೆಚ್ಚಿನ ಸಾಲ ವಿತರಣೆ ಮಾಡ್ತೀವಿ ಅಂತೇಳಿ ಕೆನರಾ ಬ್ಯಾಂಕ್ ವತಿಯಿಂದನೂ ಹಾಗೂ NRLM ಯೋಜನೆ ಜಂಟಿಯಾಗಿ ಈ ಒಂದು ಯೋಜನೆಯನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಓಕೆ.